ಶನಿವಾರ, ಬಹುಶಃ ಶನಿವಾರ ಶನಿವಾರ ಬೆಳಗ್ಗೆ ಸುಮಾರು ಹತ್ತೂವರೆ ಹನ್ನೊಂದು ಗಂಟೆ ಸುಮಾರು ಅಥಣಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು ನಾಲ್ಕೈದು ಜನ ಸಿಬ್ಬಂದಿ ಅವ್ರದ್ದೊಂದು ಸಮಸ್ಯೆಯನ್ನು ಹಿಡ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿರತಕ್ಕಂಥದ್ದು. ಸಮಸ್ಯೆ ಏನಪ್ಪ ಅಂತಂದ್ರೆ, ಆ ಸಿಬ್ಬಂದಿಗಳಿಗೆ ಈ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಕರಣವರವರು, ನಾನೊಂದು ಎಂಬತ್ತು ಲಕ್ಷ ರೂಪಾಯಿದೊಂದು ಬಿ ಎಮ್ ಡಬ್ಲ್ಯೂ ಕಾರ್ ತೊಗೋಬೇಕಾಗಿದೆ, ಯೂನಿಯನ್ದವ್ರು ಎಲ್ಲರೂ ಸೇರಿ ನನಗೆ ಹಣ ಸಂಗ್ರಹ ಮಾಡಿಕೊಡ್ಬೇಕು, ಅದಕ್ಕೆ ಅಥಣಿ ಸಿಬ್ಬಂದಿ ವತಿಯಿಂದ ಪ್ರತಿಯೊಬ್ಬರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ನನಗೆ ನೀವು ಕೊಡಬೇಕು ಅಂಥೇಳಿ ದುಡ್ಡು ಕೇಳ್ತಾ ಇದ್ದಾನೆ ಅಂಥೇಳಿ ಆ ಸಮಸ್ಯೆಯನ್ನು ತೊಗೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದರು. ಆವಾಗ ನಮ್ಮ ತಂದೆಯವರು ಏನು ಹೇಳಿದ್ರು ಅಂದ್ರೆ, ಆ ಸಿಬ್ಬಂದಿಯವರಿಗೆ, ಅಥಣಿಯಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ, ನಿಮ್ಮ ಬ್ಯಾಂಕಿನ ಅಧ್ಯಕ್ಷದ, ನಿಮ್ಮ ಬ್ಯಾಂಕಿನ ಉಪಾಧ್ಯಕ್ಷದ, ನಿಮ್ಮ ಯೂನಿಯನ್ ಇದೆಯಪ್ಪ, ಅಲ್ಲಿ ಹೋಗಿ ನಿಮ್ಮ ಸಮಸ್ಯೆನ ಬಗೆಹರಿಸು, ನಮ್ಮ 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 ಕಡೆಯಿಂದ ಸಮಸ್ಯೆ ತರಬೇಡಿ ಅಂತ ಹೇಳ್ಕೊಂಡಾಗ ಸಡನ್ನಾಗಿ ಇವನು ನಿಂಗಪ್ಪ ಕರೆಯೋ ನಮ್ಮ ಮನೆ ಬಾಗ ಒಳಗಡೆ ಬಂದ. ಅವತ್ತು ಬಂದಂಥ ಸಂದರ್ಭ ನಮ್ಮ ತಂದೆಯವ್ರು ಏನಂದ್ರು, ನೋಡಪ್ಪ ನೀನು ಯೂನಿಯನ್ ಅಧ್ಯಕ್ಷ ಇದೆ, ನಿಮ್ಮ ನಿಮ್ಮ ಸಮಸ್ಯೆ ಇದೆ, ನೀವು ಹೋಗಿ ಅದು ಏನು ಸಮಸ್ಯೆ ಐತೆ ನಿಮ್ಮ ಬ್ಯಾಂಕಿನ ಕೂತು ಬಗ್ಗೆ ಬಗೆಹರಿಸ್ಕೊಂಡು ನೀವು ನಮ್ಮ ಮನೆಗೆ ಬರೋಕೆ ಹೋಗ್ರಿ ಅಂತ ಹೇಳಿದಾಗ ನಮ್ಮ ತಂದೆಯವರು ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು. ಆಮೇಲೆ ಈ ಬ್ಯಾಂಕಿನ ಸಿಬ್ಬಂದಿಯವರಿಗೆ, ಅಥಣಿ ಸಿಬ್ಬಂದಿಯವರು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಅವರು ದುಡ್ಡು ಕೇಳ್ತಾ ಇದ್ದಾರೆ, ನಮ್ಗೆ ಹ್ಯಾರಾಸ್ಮೆಂಟ್ ಆಗ್ತಾಯಿದೆ, ನಮ್ಗೆ ಕೊಡೋಕ್ಕಾಗಲ್ಲ ಅಂತ ಕೇಳ್ಕೊಂಡಾಗ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ತೀನಿ, ಸೌದಿಯವರು ಹಳೆಯ ಶಂಕರ್ ನಂದೀಶ್ವರ ಕೂಡ ನಾನೇ ಟ್ರಾನ್ಸ್ಫರ್ ಮಾಡಿ ಈ ಥರ ನಮ್ಗೆ ಬೆದರಿಕೆ ಬರ್ತಾರೆ, ಸೊ ನಮ್ಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂತೇಳಿ ಅವ್ರು ಬಂದ ಸಂದರ್ಭದಾಗ ನಿಮ್ಮ ಸಮಸ್ಯೆನ ಬ್ಯಾಂಕ್ನ ಇಟ್ಟುಕೋರಿ ಅಂತ ಹೇಳ್ಕೊಂಡಾಗ ಅಲ್ಲಿ ನಮ್ಮ ಕೋಹಳ್ಳಿ ಗ್ರಾಮದ ನಮ್ಮ ಮೊದಲಿಂದ ಒಬ್ಬ ಕ ಕಟ್ಟ ಕಾರ್ಯಕರ್ತರು ಶ್ರೀಕಾಂತ್ ಅಲ್ಗೂರಣ್ಣವರೊಬ್ಬರು ಅವರ ಓಣಿಯಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತೈದು ಮೂವತ್ತು ಜನ ಕಾರ್ಯಕರ್ತನ ಕರ್ಕೊಂಬಂದಿದ್ರು. ಅವ್ರು ಕರ್ಕೊಂಬಂದ ಸಮಸ್ಯೆ ಏನಪ್ಪ ಅಂತಂದ್ರೆ, ಕುಡಿಯೋ ನೀರಿನ ಸಮಸ್ಯೆ ಆಗ್ತದೆ, ನಮಗೊಂದು ಬೋರ್ವೆಲ್ ಹಾಕ್ಸ್ಕೊಟ್ರಿ ಅಂತ ಹೇಳ್ಕೊಂಡು. ಆ ಸಂದರ್ಭದಾಗ ಅವ್ರು ಏನಂದ್ರು ಕೋಹಳ್ಳಿ ಅವರು, ನಮ್ಮ ಸಮಸ್ಯೆ ಕೇಳೋಕೆ ಟೈಮ್ ಎಲ್ಲ ಆಗೈತಿ ನಿಮಗೆ ಅಂತಂದ್ರೆ ನಿಮ್ಮದೊಂದು ಏನ, ನೀವು ದಯವಿಟ್ಟು ನಿಮ್ಮ ಬ್ಯಾಂಕಿನ ಸಮಸ್ಯೆ ನಿಮ್ಮ ಬ್ಯಾಂಕ್ನ ಇಟ್ಟೋಗ್ರಿ, ಇಲ್ಲಿ ಯಾಕೆ ತಂದ್ರಿ ಅಂತಂದಾಗ ಅವ್ರಿಗೆ ಅವ್ರಿಗೂ ಸ್ವಲ್ಪ ಮಾತಾ ಮಾತು ವಾಗ್ವಾದ ಆಯಿತು. ಅವರು ಅವರು ಅವರೊಂದು ಏಟು ಹೊಡೆದ್ರು, ಇವರೊಂದು ಏಟು ಹೊಡೆದ್ರು, ಸಮಸ್ಯೆ ಆಗಿ ಅವರು ಕೆಳಗಡೆ ಬಂದಾಗ ಕಾಲು ಜೇರಿ ಬಿದ್ದು ಅಲ್ಲಿ ಟೇಬಲ್ ಕಣ್ಣು ತಲೆ ಹತ್ತಿ ಅವರು ರಕ್ತ ಬಂತು ಅಂಥೇಳಿ ನಮ್ಗೆ ಕೇಳಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಆದರೆ ಇವತ್ತು ನಿಂಗಪ್ಪ ಕರೆನವರು ಮಾಡ್ತಕ್ಕಂಥ ಆರೋಪ ಏನಪ್ಪ ಅಂತಂದರೆ, ಲಕ್ಷ್ಮಣ ಸವದಿಯವ್ರು ಹೊಡೆದ್ರು, ಚಿದಾನಂದ ಸವದಿಯವ್ರು ಹೋದ್ರು, ಈ ಥರ ಆರೋಪನ ಮಾಡ್ತಾಯಿದ್ದಾರೆ. ಬಹುಶಃ ನಿಂಗಪ್ಪ ಕರೆನವರು ಇವರಿಗೆ.